ಬರ್ರಿ ಸರ್, ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸರ್, ಈ ಕಡೆ ರೀ. ಹಾಂ, ನಡ್ರಿ ನಡ್ರಿ, ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಎಲ್ಲಿ ನಿಮ್ಮ ಮುದುಕಪ್ಪ ಕಾಣವಲ್ಲ? ಓ ಮುದುಕಪ್ಪ, ಓ ಬರೆಯ, ಬಾ ರಾಮರೇ, ಬಾ, ಸರ್ ಬಂದರ. ಹಾಂ, ನಾ ಬಂದೆ ಬಂದೆ, ಬಾ ಬಾ, ಕರ್ಕೊಂಬ ಈ ಕಡೆ. ಬರ್ರಿ ಸರ್, ಈ ಕಡೆ ಬರ್ರಿ. ಅಲ್ಲೋ ಮುದುಕಪ್ಪ, ಬಸ್ ಸ್ಟ್ಯಾಂಡ್ ಬಂದು ನಿಂದಿರ್ತೀನಿ ಅಂತೇಳಿ ಏನಪ್ಪ ನಿಂತೇ ಇಲ್ಲಲ್ಲ? ಹೋಗೋ ಮರೆ, ನೀ ಬರ್ತೀಯ ತೇಗ್ಸಿ ಅಲ್ಲಿ ನಿಂತೀನಿ ನಾನು. ಏ ಇಲ್ಲ ಅಣ್ಣ, ಬರ್ಬೇಕಂದೆ ಈ ಕುರುಗಳಿಗೆ ಒಂದಿಟ್ಟು ನೀರು ಅದು ಇದು ಇಡ್ಬೇಕಂತ ಹೇಗಿಸಿ ನಿಂತ್ನೆಲ್ಲ, ತಡ ಆಯ್ತು. ಹಿಂಗಾಗಿ ಬರ್ಬೇಕಂದ್ರೆ ನೀವು ಬಂದ್ರು ನೋಡು. ಹೆಂಗೂ ಹಿಂಗೂ ಹೆಂಗೆ ಕಾಲಕ್ಕೆ ಬಂದ್ರಲ್ಲಪ್ಪ, ಬರ್ರಿ. ನಮಸ್ಕಾರ ರೀ ಸರ್. ನಮಸ್ಕಾರ ರೀ. ಬರ್ರಿ ಸರ್, ಈ ಕಡೆ ಕುಂದ್ರ ಬರ್ರಿ, ಚಾ ಅದು ಕುಡಿಯಾಕತ್ರಿ. ಏ ಇಲ್ರಿ, ಎಲ್ಲ ಮುಗಿಸ್ಕೊಂಡೆ ಬಂದೇವಲ್ರಿ. ಒಂದು ಜರ ಕುಡಿಯಾಕತ್ತಿ ಹೇಳ್ರಿ ಸರ್. ಏ ಬ್ಯಾಡ ಬ್ಯಾಡ, ಎಲ್ಲ ಮುಗಿಸ್ಕೊಂಡ್ ಬಂದೇವಿ ಈಗ. ಮತ್ತೆ ಎಲ್ಲ ಅಕ್ಕ ಎಲ್ಲ ಬಾ ಹೇಳ ಅಕ್ಕಗೂ. ಕುರಿ ವಿಷಯ ಅದಾವ ಏನೇನ ಅದಾವ? ಏನ ಇಲ್ಲೆಲ್ಲ ಸುತ್ತಮುತ್ತ ಮಕ್ಕೊಂದವಲ್ಲ, ಆ ಕಡೆ ಇಸು ಈ ಕಡೆ ಇಸು ಉಸು ನಮ್ಮವೇ ನೋಡವು, ಇವೇ ಇಸ ಮಾತಿಲ್ಲ. ಹೌದ್ರಿ, ಬರಬರಿ. ಮತ್ತೆ ಅಂದಂಗ ವ್ಯಾಪಾರ ಮಾಡೋರು ನೀವು ಒಬ್ಬರೇ ಏನು ಮತ್ತೆ ನಿಮ್ಮ ಜೊತೆ ಯಾರು ಬರ್ತಾರ್ರಿ? ಇಲ್ರಿ ಸರ್, ಅದ ರೀ ನಮ್ಮವ್ವ ನಮ್ಮ ಸಣ್ಣವ ಓಣ್ಯಾಗ ನಾನು ಒಂದು ನಾಲ್ಕು ಮಂದಿ ಹೇಳೀನ್ರಿ, ಅವ್ರು ಬಂದ್ರು ಬರ್ತಾರ, ಬರ್ಲಿಕ್ಕಿಲ್ರಿ. ಈಗ ನಮ್ಮವ್ವ ನಮ್ಮ ಸಣ್ಣವ್ರ ಬರ್ತಾರೆ ಈಗ ಹೇಳೀನ್ರಿ, ಅಲ್ಲಿ ಮನ್ಯಾಗ ಅದಾರಿ, ಕರಿತೀನಿ ತಡ್ರಿ ಒಂದಿಟ್ಟು. ಹಂಗಾದ್ರೆ ಜಲ್ದಿ ಕರ್ದು ಬಿಡ್ರಿ, ನಾವು ಒಂದಿಟ್ಟು ಬೇರೆ ಕಡೆ ಹೋಗ್ಬೇಕು. ನಾ ಇವತ್ತು ಬರ್ಬಾರ್ದು ಬಂದವನೇ, ಮತ್ತು ಇವತ್ತು ನೀವೇನೋ ಒಂದಿಟ್ಟು ಮತ್ತೆ ಅರ್ಜೆಂಟ್ ಮಾಡಿದ್ರೆ ತಿಳಿಸಿದ್ರೆ ಆ ಕಡೆ ಕೆಲಸ ಬಿಟ್ಟು ಈ ಕಡೆ ಬಂದೀನಿ ನಾನು, ಜರ ಬೇರೆ ಕಡೆ ಹೋಗ್ಬೇಕು, ಜಲ್ದಿ ಕರೀರಿ. ಬಂದದ ಪಾಟ್ ಮಾಡ್ರಿ ಸರ, ಪುಣ್ಯ ಬರಲಿ ನಿಮ್ಗೆ. ಮತ್ತು ನಾನು ಭಾಳ ದಿನ ಆಯ್ತು ಹೇಳಿ, ನೀವು ಮತ್ತು ಮುಂದಕ್ಕೆ ಹಾಕೋತಾನೆ ಹೊಂಟಿದ್ರಿ. ಹಿಂಗೆ ಹಾಕಿಸಿದ್ರೆ ನಂದು ಏನದ ಸುಮ್ಮನೆ ಮುಂದಕ್ಕೆ ಹಾಕೋತ ಹೊಂಟ್ರಿ ಯಾಕಂತ ಹೇಳಿ ಮುಂದಕ್ಕೆ ಹಾಕೋತ ಹೊಂಟ್ರೆ ಹೋಗೋದು ಯಾಕಂತ ತಿಳ್ಕಿಸಿದ್ರೆ ಅದಕ್ಕೆ ನಿಮ್ಗೆ ನಾನೇನದ ರೂಢಿ ಮಾಡ್ತೀನಿ ರೀ ಜರ. ಆ ಕಡೆ ಅಲ್ಲಿ ದಡ್ಡಿ ಬಲ್ಯಾಕ ನೋಡ್ರಿ, ಆ ಕಡೆ ಸವ ನೋಡ್ರಿ. ಆಟೋತಿಗೆ ನಮ್ಮ ಅವ್ನ ಕರ್ಕೊಂಬರ್ತೀನಿ ರೀ. ಏನ ಒಂದಿಟ್ಟು ಹೋಗಿ ತೋರಿಸ್ಕೊತಾನಿಂದ್ರಪ್ಪ ನೀನು, ನಾ ಬಂದೆ ಕರ್ಕೊಂಬರ್ತೀನಿ ನಮ್ಮ ಅವ್ರನ್ನ. ಆ ಕಡೆ ದೊಡ್ಡಿ ಬಲ್ಲಕ್ಕೆ ಹೋಗಂದೆ, ಆಯ್ತು ಹೇಳು. ಹಂಗಾದ್ರೆ ಏನದ ಅಲ್ಲೇ ಒಂದೆರಡು ಕುರ್ಚಿ ಹಾಕ್ಸ್ಬಿಡು, ಅಲ್ಲೇ ಏನದ ಕೂತ್ಕಿಸಿ ಮಾತಾಡೋ ಬರ್ತೈತೆ. ಹಾಂ ಆಯ್ತಣ್ಣ, ಹಾಕಿಸ್ನಿತ್ತ ನೀವು ನಡಿ ಅಣ್ಣ, ಆ ಕಡೆ ಕರ್ಕೊಂಡು ಅವ್ರು ಕರ್ಕೊಂಬರ್ತೀನಿ ಆ ಕಡೆ. ಆಯ್ತು ಹೇಳು ಸರ, ಬರ್ರಿ, ಅಲ್ಲಿ ಸರ್ ನೋಡಕತ್ರಿ ಬರ್ರಿ. ಯವ್ವಾ ಯವ್ವಾ, ಎಲ್ಲಿದ್ದಿ? ಬಾ ಯವ್ವ ಜಲ್ದಿ. ಸಣ್ಣ ಎಲ್ಲಿದ್ರಿ? ಜಲ್ದಿ ಬರ್ರಿ ಹೊರ್ಕ.
ಯಾಕಪ್ಪ ಬಂದ್ರನು?
ಹ್ಞೂ ಯವ್ವ, ಬಾ ಪಟ್ನೆ. ಎಲ್ಲ ಸಣ್ಣವ ಸಣ್ಣವ ಕರಿ.
ಇಲ್ಲೇ ಬರ್ಲಕತ್ತಾಳ ಅಂದಂಗ ಮತ್ತ ನಾಲ್ಕು ಮಂದಿ ಕರಿಯಪ್ಪ ಅಂತ ಹೇಳಿದ್ನಲ್ಲ, ಕರ್ದೆ ಕರ್ದೇ ಇಲ್ಲ?
ಅದ್ರೇನವ ಅವ್ರು ಇನ್ನೂ ಬಂದಿಲ್ಲ, ಮತ್ತೆ ಈಗ ಅವ್ರು ಬಂದಾರ, ಈಗ ಎಲ್ಲಿ ಅವ್ರು ಕೊಡೋದ್ರ ಕೂತ್ ಕುಂದ್ರದು? ಬಾರ್ ಬೇಗ ಹೋಗಿ ನಾವೇ ಏನದ ಮಾತಾಡಿದ್ರಾಯ್ತು.
ಏ ಹಂಗಂದ್ರೆ ಹೆಂಗಪ್ಪ, ನಾಲ್ಕು ಮಂದಿ ಸಾಕ್ಷಿ ಬೇಕಲ್ಲ. ಇಂತ ಇಷ್ಟಕ್ಕೆ ಮಾರೀವಿ, ಇಂತಿಷ್ಟು ಕೊಟ್ರ ಅಂತ ಹೇಳ್ಕಿಸಿದ್ರು. ಅವ್ರು ಹುಟ್ಟು ರೋಕ್ ರೊಕ್ಕ ಕೊಟ್ರ ಪಾಡ ಮಾತಾಡಿದ್ಗಳೇ. ಇಲ್ಲಿಕಂದ್ರೆ ಏನದ, ಈಗ ಒಂದಿಷ್ಟು ತಗೋರಿ, ಮತ್ತೆ ಇನ್ನೊಂದಿಷ್ಟು ದಿನ ಹೋಲಿ ಕೊಡ್ತೀವಿ ಅಂತಂದ್ರೆ ಹೆಂಗ? ಅದಕ್ಕೆ ನೋಡೋಕು ಒಂದು ಮತ್ತು ಅವ್ರು ಕೊಡೋದಕ್ಕೆ ನೋಡೋದಕ್ಕೆ ಒಂದು ಸಾಕ್ಷಿ ಬೇಡನು?
ಯಾ ಹಿಂಗತ್ತೀರಿ ಯಾವ? ಮತ್ತೆ ಏನು ಮಾಡ್ದವ? ಮತ್ತೆ ಒದರಿ ಬಿ ಅವ್ರ ಮನ್ಯಾಗ ಅದಾರೋ ಇಲ್ಲ ಯಾರಿಗೆ ಗೊತ್ತಾ? ಈಗ ನೋಡೋಣ, ನೀವು ಇಬ್ರು ಬರ್ರಿ, ನೋಡ್ತೀನಿ ನಾವು. ಮತ್ತೆ ಅವ್ರು ರೋಗ ಕೊಟ್ಟರು ಉಸು ಕೊಟ್ರೈತಿ ಈಗ. ಇಲ್ಲಿಕಂದ್ರೆ ಏನದ, ಇನ್ನೊಂದು 2 ದಿನ ಹೋಲಿ, ಇನ್ನೊಂದು 2 ದಿನ ಬಿಟ್ಟು ಬರ್ರಿ ಅಂದ್ರೆ ತೇಸಿ ಹೇಳಿದ್ರಾಯ್ತು.
ನೋಡ ಮಡಿಯಪ್ಪ, ಮತ್ತು ಬಂದರ ಅಂತ ಹೇಳ್ತಿ, ಏನಾಕದ ನೋಡ್ಕಿಸಿನ್ ಮಾಡಿದ್ರ ನಡಿ ನಡಿ. ಈಗ ಅವ್ರು ಬಂದರ ಅಂತ ಹೇಳ್ತಿ, ಎಲ್ಲಿ ನಿಂದ್ರಿಸಿದ ಅವ್ರಿಗೆ?
ಅಲ್ಲೇ ದೊಡ್ಡ ಬೆಲೆಕ ನಿಂದಿರತ್ತೆ ಏನಿ, ಕುರುಗಳು ನೋಡಕತ್ತಾರ ಅವ್ರು, ಬರ್ರಿ ನೀವೀಗ.
ನಡಿಯಪ್ಪ ಹಂಗಾರ. ರೀ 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 ರೀ.
ಏನಾ?
ಏನಿಲ್ಲ, ಅದೇ ಮತ್ತು ಮಾರಕ್ ನಿಂತೀರಿ ನೋಡಿ ಕೇಸಿಂದ್ರ ಮತ್ತು ನಿಮ್ಗೆ ಲಾಭ ಬಂದ್ರೆ ಕೊಡ್ರಿ, ಇಲ್ಲಿಕಂದ್ರ ಮತ್ತೆ ಹ್ಯಾಂಗೆ ಮಾಡ್ತೀರಿ ನೋಡ್ರಿ.
ನೋಡೋಣ ತಡಿಯ ಮರೆ, ಬಂದಾರ ಮಾತಾಡ್ಕೊಂತಾರ ಬರ್ತೀನಿ ಹೊಳ್ಳಿ.
ಆಯ್ತು ಹೇಳ್ರಿ, ಮತ್ತೆ ಚಾಗಿ ಮಾಡ್ಕೊಂಬರ್ಲೇನ ಅವ್ರಿಗೆ?
ಹೇಳ್ದೆ, ಅವ್ರು ಬ್ಯಾಡ ಅಂದಾರ ಹೇಳ. ಮತ್ತೆ ಅವ್ರು ಬೇಕಂದ್ರ ಅಂದ್ರೆ ಏನದ, ನಾ ಹೇಳ್ತೀನಿ, ತಾವು ಮಾಡ್ಕೊಂಡ್ ಬರಕತ್ತಿ, ಈಗೇನು ಬೇಡ.
ಆಯ್ತು, ನೋಡ್ಕಿಸಿ ಮಾತಾಡ್ರಿ.
ಆಯ್ತು ಹೇಳ, ಆಯ್ತು ಆಯ್ತು, ಬರ್ತೀನಿ ತಡಿ ಜರ.
ಅಲ್ಲ, ನನ್ನ ಗಂಡ ನಾನು ಎಲ್ಲಿ ನೆನಪರಿ ಕರಿತ ನನಗ ಇಟ್ಟು ಅಲ್ಲಿ ವ್ಯವಹಾರ ಮಾಡಿಲ್ಲ ಅಂತ ನಾ ಅನ್ಕೊಂಡ್ರೆ ನನ್ನ ಗಂಡೇನು ಅದ್ರಿದ್ರೂ ಹಾಗೆ ಹೋದ. ಹ್ಞೂ, ಎಟ್ಟಕ್ಕೆ ಮುಗಿಸ್ತಾರೋ ಎಟ್ಟಕ್ಕಿಲ್ಲ ತಾಯಿ ಮಗ ಇಬ್ರು ಕೂಡಿ. ಅಯ್ಯಯ್ಯ, ನನಗೆ ಗಂಡಗೆಲ್ಲ ನೆನಪರಿನ ನನ್ನ ಒದರ್ತನ ತೇಸಿ ನಾನು ನೆನಪಿಸ್ಬೇಕತ್ತೆ ರೀ ಅತ್ತೇಸಿ ನಾ ಬಂದು ಮಾತಾಡಿಸಿದ್ರು ಇವರು ಹಾಗೆ ಹೋದ್ರ ನೋಡು. ಏನು ತೇಸಿ ಏನು ಕಿಮ್ಮತ್ತೆ ಇಲ್ಲ ನನಗ್ರೆ. ತಾಯಿ ಇದ್ದಕ್ಕಂತೂ ಮೊದಲೇ ಕಿಮ್ಮತ್ತು ಕೊಡ್ದಲ್ಲ, ಗಂಡರೇ ಒಂದು ಇಟ್ರಿ. ಅಯ್ಯಯ್ಯ, ಮಾತು ಕೇಳ್ತಾನಂದ್ರೆ ಅಟ್ಟೆ ಖರೆ. ಸುದ್ದಾಯ್ತು ಕತಿ. ನೋಡೋಣ ತಗೋ, ಅವ್ರನ್ನ ಮಾಡಕ್ಕೆ ಹೋದ್ರೆ ಮಾಡ್ಕೊಂಡ್ ಬರಲಿ.
ಎಲ್ರಿ ಮುನಿಯಪ್ಪ, ಇನ್ನ ಬರವಲ್ರಲ್ಲ ಅವರು? ಬರ್ತಾರೆ ಸರ್. ಆರು ಊರು ಮತ್ತು ಮನ್ಯಾಗಾರ ಇಲ್ಲ ಯಾರಿಗೆ ಗೊತ್ತಾ, ಕರ್ಕೊಂಡ್ ಬರ್ಬೇಕಲ್ರಿ. ಹಿಂಗಾಗಿ ಬಂದೇ ಬಿಟ್ರು ನೋಡ್ರಿ, ಅಲ್ಲಿ ಹೊಂಟ್ರ ನೋಡ್ರಿ. ಫೈನಲಿ ಬಂದ್ರಲ್ಲ. ನೋಡಿದ್ರಿ ಸರ್ ಎಲ್ಲ ಕುರಿಗಳು? ಹಾಂ, ನೋಡಕತ್ತೀವಪ್ಪ, ಅವೇ ಕುರಿಗಳು ನೋಡ್ಕೊತಿರ್ತೇವೆ ನಾವು ಇಲ್ಲಿ. ಮತ್ತೆ ಏನು ಎಂತ ನಿಮ್ಮ ತಾಯಾರು ಬರ್ತಾರಂತ ಹೇಳ್ರಿ, ಬಂದರು? ಹಾಂ ರೀ ಸರ್, ಬಂದ್ರು ನೋಡ್ರಿ.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ ಅಮ್ಮ, ನಮಸ್ಕಾರ ರೀ. ಅಂದಂಗ್ರಿ ಅಮ್ಮ, ಅದೇ ನಿಮ್ಮ ಮಗ ಅದು ಹೇಳಿರ್ಬೇಕಲ್ರಿ. ಮತ್ತು ಈ ಟೋಟಲ್ ಎಷ್ಟು ಕುರಿ ಇದಾವಪ್ಪ, ಎಷ್ಟು ಕೊಡ್ತೀರಿ, ಇದ್ರಾಗ ಎಷ್ಟು ಬಿಡ್ತೀರಿ, ಮತ್ತು ಎಷ್ಟಿಷ್ಟು ಒಂದೊಂದಕ್ಕೆ ಅಂತ ಹೇಳಿ ಕಿಸಿನ್ ಬಿಟ್ರೆ ಬರ ಬರ ವ್ಯಾಪಾರ ಮುಗಿಸ್ಬಿಟ್ಟ. ಹಾಂ ರೀ ಸರ್, ಹಾಂ ಟೋಟಲ್ ನಮ್ಮ ಹತ್ರ ನೋಡ್ರಿ ಏನಿಲ್ಲ ಅಂದ್ರು ಒಂದು 30-38 ಕುರಿಗಳು ಇದ್ದಿರ್ಬೇಕು ರೀ. 30-38 ಕುರಿಗಳ್ದಾಗ ಅದ್ರಾಗ ಒಂದು 10 ಮರಿ ಅದಾವ ನೋಡ್ರಿ. ಉಳಿದು ಏನದ ಹುಟ್ಟು ದೊಡ್ಡ ಅದಾವ ರೀ. 38 ಅದಾವ್ರಿ? 38 ಇದ್ರೇನು ಪೂರ್ತಿ ಮಾರಾಟ ಮಾಡ್ತೀರೋ ಏನು ಅರ್ಧ ಮಾರಾಟ ಮಾಡ್ತೀರಿ ಈಗ ಕುರಿ? ಏ ಇಲ್ರಿ ಸರ್, ಅರ್ಧ ಏನಿಲ್ರಿ, ಪೂರ್ತಿ ಪೂರ್ತಿ ಮಾರಾಟ ಮಾಡ್ತೀನಿ ರೀ. ಏನು ಮರಿ ಸಮೇತನೂ ಉಸು ಮಾರಾಟ ಮಾಡ್ತೀವಿ ರೀ. ದೊಡ್ಡ ಹುಡು ಸಣ್ಣ ತನೂ ಎಲ್ಲ ಮಾರಾಟ ಮಾಡ್ತೀನಿ ನೋಡ್ರಿ. ಎಲ್ಲ ಉಸು ಮತ್ತು ನೀವು ಒಬ್ರು ತೊಗೋತೀರಿ ಅಂತ ಹೇಳಿ ಆ ಅಣ್ಣ ಹೇಳ್ಯಾನ್ರಿ. ಹಿಂಗಾಗಿ ಕಿಸಿಂದ್ರ ಏನದ ನಾವು ಮತ್ತು ಅದಕ್ಕೆ ನಿಮಗೆ ಒಬ್ರಿಗೆ ಮಾರ್ಬೇಕಂತ ಹೇಳಿ ಕಿಸಿಂದ್ರ ಏನದ ಉಸು ಒಮ್ಮೆ ಕೊಡ್ಬೇಕಂತ ಹೇಳಿ ನಿಮಗೆ ಹೇಳಿ ನೋಡ್ರಿ ಸರ್. ಹಂಗಾದ್ರೆ ಆಯ್ತು ರೀ, ಯಾಕಲ್ದಕ್ರಿ ನಾವು ಹುಟ್ಟು ಒಬ್ಬನೇ ತೊಗೋತೀನಿ. ಮತ್ತು ಹೆಂಗೆ ಒಂದು ಕೊಡ್ತೀರಿ ಹುಟ್ಟು ಕುರಿಗಳೀಗ?
ಒಂದು ಮಾತು ಕೇಳ್ರಿ ಸರ್, ನೀವು ಎಟ್ಟಕ್ಕೆ ತಗೋತೀವಿ ಅಂತ ಹೇಳಿ ಕಿಸಿದ್ರೆ ನಾವು ಹೇಳ್ತೇವ್ರಿ.
ಏ ಇಲ್ರಿ ಅಮ್ಮ, ಕುರಿ ನಿಮ್ಮ ವ್ಯಾಪಾರ ಈ ಸದ ನಿಮ್ಮದದ, ನೀವು ತೊಗೊಳೋರು ನಾವು ಅದೇನು ಬಳಕ ನೀವು ಮಾರೋರು ಒಂದು ರೇಟ್ ಹೇಳಿದ್ರೆ ನಾವು ಮುಂದೆ ಮಾತಾಡ್ಬೋದು ರೀ. ನೀವು ಹೇಳಿಕಂದ್ರೆ ನಾವ್ ಹೆಂಗೆ ಹೇಳೋಣ್ರಿ? ನೀವು ಕುರಿ ಮಾರಾಟ ಮಾಡೋರು ನೀವು ಹೇಳ್ರಿ ಮೊದಲ ಒಂದು ಕುರಿಗೆ ಎಷ್ಟು ರೇಟ್ ಅಂತ ಹೇಳ್ರಿ. ಅದು ನಾನು ಬಗೆ ಹರಿದ್ರೆ ನಾ ಹ್ಞೂ ಅಂತೀನಿ, ಇಲ್ಲಿ ಕಡಿಮೆ ಮಾಡ್ತೈತೆ ಕಡಿಮೆ ಮಾಡ್ತೀನಿ ರೀ. ಏ ಹಂಗೆ ಆಗ್ತದ ಯಾಕ? ಅಲ್ಲ, ಕುರಿ ಮಾರಕ್ಕೆ ನೀ ಕುರಿ ರೇಟ್ ಹೇಳಿದ್ರೆ ಮುಂದಿನ ನಾವು ಮಾತಾಡ್ಬೋದು. ಏ ಯಾವ ತಿಳಿದು ಮಾತಾಡ್ತೇ ತಿಳಿಯಾರ್ದೆ ಮಾತಾಡ್ತೆ ಯಾವ ನೀನು ಹೇಳವ, ನೀ ಮೊದಲು ಹೇಳು ಕುರಿ ರೇಟ್ ಹೇಳು. ಇನ್ನಡಿಸಿ ಏನದ ಅವ್ರು ಹೇಳುದು ಬರೋಬರಿ ಏನದ ಅಂತ ರೇಟ್ ಏನದ ಅವ್ರಿಗೆ ರೇಟ್ ಪೂರಾ ಅಷ್ಟಿತ್ತು ಹೇಳ್ತಾರ, ಇಲ್ಲಾಂದ್ರೆ ಇಲ್ಲ.
ಅಲ್ಲಪ್ಪ ಏನ ಹಿಂಗತಿ ಕರೆ ಮತ್ತು ಕುರಿ ಇದು ಏನಂತಾರೆ ಅದಕ್ಕೆ? ಅಲ್ಲ, ಕುರಿ ವ್ಯಾಪಾರ ಮಾಡ್ತಾರ ಅವ್ರು ದಿನ ಹೊತ್ತೊಂಟ್ರು ಮತ್ತು ಎಲ್ಲಿ ಎಟ್ಟಕ್ಕೆ ಹೆಂಗೆ ಹೆಂಗೆ ತಗೋತಾರ ಅವ್ರಿಗೆ ಗೊತ್ತಿರ್ತದ. ಅದಕ್ಕೇನದ ಆ ಲೆಕ್ಕದ ಮ್ಯಾಗ ಏನದ ನೀವು ಕೇಳ್ತೀರಿ ಕೇಳ್ರಿ ಅತ್ತೇಸಿ ನಮ್ಮ ಹಾಕಂದಾಳಪ್ಪ.
ಅಲ್ಲವ ಯಾಕ ಕುರಿ ವ್ಯಾಪಾರ ಮಾಡ್ತಾರ ಅಂದ್ರೆ ಅವ್ರ ಬಳಿಕಿನ ಕುರಿ ಇನ್ನೊಬ್ರಿಗೆ ಮಾರಾಟ ಮಾಡ್ತಾರನು? ಇಲ್ಲಲ್ಲ, ಇನ್ನೊಬ್ರು ಕುರಿ ಅವ್ರು ತಗೊಂಡ್ ಕೇಸಿದ್ರೆ ಏನದ ಅವ್ರು ಏನದ ಬೇರೆ ಇದು ಮಾಡ್ತಾರ ವ್ಯಾಪಾರ. ಈ ವ್ಯಾಪಾರ ಆ ವ್ಯಾಪಾರ ಬೇರೆ ಬೇರೆ ಅದ. ಯಾಕ ರೇಟ್ ಹೇಳ್ರಿ ಮೊದಲು ನೀವು. ಹಾ, ಮತ್ತ ಎಲ್ಲ ಕಡೆ ತಗೋತೀರಿ ಮಾಡ್ತೀರಿ ಎಲ್ಲ ತಿಳಿದಿರಲ್ಲ ನಿಮಗ. ಮತ್ತು ಈಗ ಎಲ್ಲ ಕಡೆ ಧಾರಣೆ ಹೆಂಗದ ಅಣ್ಣ ಕುರಿದು, ಅದೇ ಧಾರಣಿನ ಕೊಡ್ರಿ, ಹೆಚ್ಚಿಗೇನು ಬೇಡ ನಮಗ. ಎಲ್ಲ ಕಡೆ ಇರೋದು ಹೇಳ್ಬೇಡ್ರಿ. ಈಗ ನಿಮ್ಮ ಬೈಲಿ ಏನದ ನಿಮ್ಮ ಕುರಿಗೆ ಎಟ್ಟು ಕೊಡ್ತೀರಿ ಅಂತ ಹೇಳಿ ಹೇಳ್ರಿ ನಮ್ಗೆ. ಅದು ಎಲ್ಲ ಕಡೆ ಧಾರಣೆ ಇರ್ತದ ಬಿಡ್ರಿ. ಎಲ್ಲ ಕಡೆ ಧಾರಣೆ ಏನದ 1000 ರೂಪಾಯಿ ಐತಿ ತೇಸಿ ನೀವು 1000 ರೂಪಾಯಿ ಕೊಡ್ತೀರೇನ್ರಿ?
ಅಯ್ಯಯ್ಯ, ಹಂಗೇನು ಕೊಡ್ತಾರ್ರಿ?
ಅದಕ್ಕೆ ವಾ ನಿಮ್ಮ ಕುರಿಗಳದಾವ, ಅದಕ್ಕೆ ಏನದ ಏಟು ಒಂದು ಕುರಿಗೆ ಅಂತ ಕೇಳಕತ್ತಾರ.